ನಮ್ಮ ಸೌಳಂಗದ ಎಲ್ ಸಿ ಫಾರ್ಟಿ ನೈನ್ ರೈಲ್ವೆ ರೋಡ್ ಓವರ್ ಬ್ರಿಡ್ಜು ಮತ್ತು ರೋಡ್ ಅಂಡರ್ ಬ್ರಿಡ್ಜ್ ಸುಮಾರು ಐವತ್ತೊಂದು ಕೋಟಿ ವೆಚ್ಚವನ್ನು ಮಾಡಿ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೈಲ್ವೆ ಇಲಾಖೆಯ ಸಹಕಾರದಿಂದ ಕಳೆದ ಎರಡು ವರ್ಷ ಕೆಳಗೆ ಶಂಕುಸ್ಥಾಪನೆಯನ್ನು ಮಾಡಿ ಶುರು ಮಾಡುವಂಥ ಪ್ರಯತ್ನ ಆಗಿತ್ತು ಈ ಒಂದು ಒಟ್ಟು ಈ ಕಾಮಗಾರಿಗೆ ಐವತ್ತೊಂದು ಕೋಟಿ ವೆಚ್ಚ ಆಗಿದೆ ಮೂವತ್ತು ಕೋಟಿ ಈ ಒಂದು ಸೇತುವೆಗೆ ಅಂದರೆ ರೋಡ್ ಓವರ್ ಬ್ರಿಡ್ಜ್ ಇರ್ಬೋದು ರೈಲ್ವೆ ಅಂಡರ್ ಬ್ರಿಡ್ಜ್ ಇರ್ಬೋದು ಸುಮಾರು ಮೂವತ್ತು ಕೋಟಿ ಇದಕ್ಕೆ ವೆಚ್ಚ ಆಗಿದೆ ಹದಿನೇಳು ಕೋಟಿ ಅಕ್ಕಪಕ್ಕದ ಕಟ್ಟಡಗಳಿಗೆ ಮತ್ತೆ ಜಾಗಕ್ಕೆ ಕಾಂಪನ್ಸೇಷನ್ ಕೊಡುವಂತ ಕೆಲಸ ಆಗಿದೆ ಮತ್ತು ಯುಟಿಲಿಟಿ ಶಿಫ್ಟಿಂಗ್ಗೆ ಐದು ಕೋಟಿ ಹತ್ತತ್ರ ಇದಕ್ಕೆ ವೆಚ್ಚ ಆಗಿದೆ ಈ ಒಂದು ಒಟ್ಟು ಈ ಸೇತುವೆಯ ಉದ್ದ ಆರ್ನೂರು ಮೀಟರ್ ಅಂದ್ರೆ ಅರ್ಧ ಕಿಲೋಮೀಟರ್ ಮೀಟರ್ ಹೆಚ್ಚಿಗೆ ಆಗುತ್ತೆ ಬಿಟ್ಟು ಕೂಡ ಜೀರೋ ಮೀಟರ್ಸ್ ಆಗುತ್ತೆ ವಿಶಾಲವಾದಂತ ಒಂದು ಅಗಲ ಮತ್ತೆ ಉದ್ದ ಮತ್ತೆ ಇಲ್ಲಿ ಆ ಬ್ರಿಡ್ಜ್ ನ ಕೆಳಗೆ ಬರುವಂತ ಎಡಗಡೆ ಮತ್ತೆ ಬಲಗಡೆಗೆ ಸಂಬಂಧಪಟ್ಟಂತ ರಕ್ಷಣೆ ಶೈಲಿ ಕೂಡ ಅನುಕೂಲ ಆಗಲಿ ಅಂತೇಳಿ ಆ ರೋಡ್ ಅಂಡರ್ ಬ್ರಿಡ್ಜ್ ಅನ್ನು ಕೂಡ ಮಾಡುವಂತ ಕೆಲಸ ಆಗಿದೆ ಅದು ಕೂಡ ಇನ್ನೊಂದು ವಾರದಲ್ಲಿ ಲೋಕಾರ್ಪಣೆ ಆಗುತ್ತೆ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಮ್ಮ ಗೌರವಂಥ ಶಾಸಕರಾದಂಥ ಚನ್ನಬಸಪ್ಪನವರು ಸನ್ಮಾನಿಷ್ತ ವಿಧಾನ ಪರಿಷತ್ತಿನ ಹಿರಿಯ ಸದಂತ ರುದ್ರೇಗೌಡರು ಸನ್ಮಾನಿಷತ ನಮ್ಮ ಅರುಣ್ ರವರು ಇತರೆ ನಮ್ಮ ಈ ಭಾಗದ ಎಲ್ಲ ಗೌರವ ಪ್ರತಿನಿಧಿಗಳು ಇವತ್ತು ಎಲ್ಲರೂ ಕೂಡ ಬಂದಿದ್ದಾರೆ ಇವತ್ತು ಅಧಿಕೃತವಾಗಿ ಜನ ಇಲ್ಲಿ ಸಾರ್ವಜನಿಕರು ತಮ್ಮ ವೆಹಿಕಲ್ ಅನ್ನ ಈ ಒಂದು ಸೇತುವೆ ಮೇಲೆ ಓಡಾಡಲಿಕ್ಕೆ ಒಂದು ಲೋಕಾರ್ಪಣೆ ಇವತ್ತು ಟ್ವೆಂಟಿ ಆಗಬೇಕು ಅಂತ ಹೇಳಿ ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಂಡಿದೆ ಸೊ ಆ ದೃಷ್ಟಿಯಿಂದ ಈಗ ಅಧಿಕೃತವಾಗಿ ಇದನ್ನ ಲೋಕ ಚಾಲನೆ ಕೊಡುವಂತ ಕೆಲಸ ಆಗಿದೆ ಈ ಸಂದರ್ಭದಲ್ಲಿ ನಾನು ಸಾರ್ವಜನಿಕ ಜನಕ್ಕೆ ವಿನಂತಿ ಮಾಡ್ಕೊಳೋದು ಈಗ ಏನದು ಕೂಡ ಲೈಟ್ ವೆಹಿಕಲ್ಸ್ ಮಾತ್ರ ಹೆವಿ ವೆಹಿಕಲ್ಸ್ ಲಾರಿ ಇರ್ಬೋದು ಇರ್ಬೋದು ಹಳೆ ಏನು ಡೈವರ್ಷನ್ ಮಾಡಿದ್ರೆ ಅದೇ ದಿಕ್ಕಲ್ಲಿ ಓಡಾಡುತ್ತೆ ಸೆಟ್ಲ್ ಆಗಿ ಒಂದು ವಾರದ ನಂತರ ಹೆವಿ ವೆಹಿಕಲ್ಸ್ ಕೂಡ ಈ ಒಂದು ಸೇತುವೆ ಮೇಲೆ ಓಡಾಡಲಿಕ್ಕೆ ಅವಕಾಶ ಇದೆ ಹಾಗಾಗಿ ಇದು ಸಾರ್ವಜನಿಕ ಬಂಧುಗಳು ಇಂತಹ ಒಂದು ಒಳ್ಳೆಯ ದಿನ ಇವತ್ತು ಈ ಒಂದು ಸಂತ ಸಂದರ್ಭ ತುಂಬಾ ದಿನದಿಂದ ಯಾಕಂದ್ರೆ ಕಳೆದ ಒಂದು ಮುಕ್ಕಾಲ್ ವರ್ಷ ಎರಡು ವರ್ಷದೊಳಗೆ ಮುಗಿಸುವಂತ ಕೆಲಸ ಕರೆಕ್ಟ್ ಒಂದು ವರ್ಷ ಹನ್ನೊಂದು ತಿಂಗಳ ಒಳಗೆ ಈ ಒಂದು ಸೇತುವೆಯನ್ನು ಲೋಕಾರ್ಪಣೆ ಮಾಡುವಂತ ಒಂದು ಪ್ರಯತ್ನ ಆಗಿದೆ ಅಧಿಕೃತವಾಗಿ ಗೌರವಿತ ನಮ್ಮ ರೈಲ್ವೆ ಸಚಿವರಿಗೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಎಲ್ಲ ಒಟ್ಟಾಗಿ ಸೇರಿ ಈ ಒಂದು ಸೌಳಂಗದ ಸೇತುವೆ ಇರಬಹುದು ನಮ್ಮ ಪಿ ಎನ್ ಕಾಲೋನಿ ಇರಬಹುದು ಅದೇ ರೀತಿ ನಮ್ಮ ಕಾಶೀಪುರದ ಸೇತುವೆ ಇರಬಹುದು ಅದೇ ರೀತಿ ವಿದ್ಯಾನಗರದ ಇರಬಹುದು ಇದೆಲ್ಲದೂ ಕೂಡ ಅಧಿಕೃತವಾಗಿ ಇನ್ವಿಟೇಷನ್ ಮಾಡಿ ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ಕರೆದು ಮಾಡ್ತಾರೆ ಅಲ್ಲಿವರೆಗೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ನಿಧಾನ ಆಗಬಾರ್ದು ಅಂತೇಳಿ ಇವತ್ತು ಅಧಿಕಾರಿಗಳು ಅಧಿಕೃತವಾಗಿ ಇವತ್ತು ಸಾರ್ವಜನಿಕರ ವಾಹನವನ್ನ ಓಡಾಡಲಿಕ್ಕೆ ಇವತ್ತು ಬಿಡುಗಡೆ ಮಾಡುವಂತ ಒಂದು ಅವಕಾಶವನ್ನ ಇವತ್ತು ಮಾಡಿದ್ದಾರೆ ಈ ಒಂದು ಲೈಟ್ ಲೈಟ್ ವೆಹಿಕಲ್ಸ್ ಮಾತ್ರ ಇದರಿಂದ ಓಡಾಡಬಹುದು ಹಾಗಾಗಿ ಒಂದು ವಿತ್ ಇನ್ ಅ ಟೈಮ್ ಅಲ್ಲಿ ಇದನ್ನ ಬಿಟ್ಟು ಕೊಟ್ಟಂತ ಸಂಬಂಧಪಟ್ಟಂತ ಗುತ್ತಿಗೆದಾರ ಇರ್ಬೋದು ಇಲಾಖೆಯ ನಮ್ಮ ರೈಲ್ವೆ ಮತ್ತೆ ಪಿ ಡಬ್ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನರ ಪರವಾಗಿ ನಮ್ಮ ಶಿವಮೊಗ್ಗ ನಗರ ಜನರ ಪರವಾಗಿ ಮತ್ತೆ ಗೌರವಿತ ಚುನಾಯಿತ ಪ್ರತಿನಿಧಿಗಳ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ ಮತ್ತೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಯಾವ ಯಾವ ಸಂದರ್ಭದಲ್ಲಿ ಇನಿಷಿಯೇಟಿವ್ ತೆಗೆದುಕೊಂಡು ಏನೇನು ಸರಿ ತಪ್ಪುಗಳನ್ನ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಸಲಹೆಗಳನ್ನ ಕೊಟ್ಟ್ರಿ ಅದೆಲ್ಲದೂ ಕೂಡ ತುಕೊಂಡು ತುಂಬಾ ಸುಂದರವಾಗಿ ಈ ಒಂದು ಸೇತುವೆಯನ್ನ ಲೋಕಾರ್ಪಣೆ ಒಂದು ಪವಿತ್ರವಾದಂತಹ ಒಂದು ಸಂದರ್ಭ ಕೂಡ ಬಂದಿದೆ ಹಾಗೆ ಈ ಸಂತೋಷವನ್ನು ತಮ್ಮ ಮುಖಾಂತರ ನೆಂಚ್ಕೊಂತ ಇದ್ದೀನಿ ಎಲ್ಲರಿಗೂ